ಜ್ಯೋತಿರ್ವೈದ್ಯ ಹೋಮಿಯೋಪತಿ ಚಿಕಿತ್ಸಾಲಯ ನೆಲ್ಯಾಡಿ ಕಳೆದ 6 ವರ್ಷಗಳಿಂದ ಶ್ರೀನಿಧಿ ಕಾಂಪ್ಲೆಕ್ಸು ಇಲ್ಲಿ ಕಾರ್ಯನಿರ್ವಹಿಸ್ತಾ ಇತ್ತು. ಇದೀಗ ಅನಿವಾರ್ಯ ಕಾರಣಗಳಿಂದ ಸ್ಥಳಾಂತರಗೊಂಡು ಪೇಟೆಯ ಪೂರ್ವ ಭಾಗಕ್ಕೆ ಇರುವಂಥ ದುರ್ಗಾಶ್ರೀ ಟವರ್ಸ್ ಇಲ್ಲಿಗೆ ಸ್ಥಳಾಂತರಗೊಂಡಿದೆ. ಸ್ಥಳಾಂತರಗೊಂಡು ಇಂದು ಶುಭಾರಂಭಗೊಂಡಿದೆ.
ಓಂ ಪೂರ್ಣಾಹುತಿಮುತ್ತಮಾಂ ಜ್ಯೋತಿ.
ಸ್ಥಳದ ಎಲ್ಲ ಸಾನ್ನಿಧ್ಯ ಶಕ್ತಿಗಳು ಮಹಾಗಣಪತಿ ಸಹಿತವಾಗಿ ಎಲ್ಲರನ್ನು ಮನಸ ಪ್ರಾರ್ಥಿಸ್ತಾ, ವೈದ್ಯಕೀಯ ಸೇವೆ ಅಂತ ಒಂದು ಮಾತು, ವಿಶೇಷವಾಗಿ ವೈದ್ಯಕೀಯವಾದಂತಹ ಒಂದು ಸೇವೆಗೆ ವೈದ್ಯೋ ನಾರಾಯಣೋ ಹರಿ ಅಂತ ಹೇಳುವಂತಹ ಒಂದು ನುಡಿಯನ್ನು ಇಲ್ಲಿ ಒಂದು ಸುಮಾರು 4-5 ವರ್ಷಗಳಿಂದ ನೆಲ್ಯಾಡಿಯ ಪರಿಸರದಲ್ಲಿ ಡಾಕ್ಟರ್ ಅನೀಶ್ ಕುಮಾರ್ ಸಾದಂಗಾಯ ಇವರು ವೈದ್ಯಕೀಯ ವೃತ್ತಿಯನ್ನು ನಡೆಸಿಕೊಂಡು ತಮ್ಮ ಸೇವೆಯನ್ನು ಸಲ್ಲಿಸ್ತಾ ಇದ್ದಾರೆ. ಇದುವರೆಗೆ ಶ್ರೀನಿಧಿ ನಡೆಸ್ತಾ ಇದ್ದಂತಹ ಕ್ಲಿನಿಕನ್ನು ಅನಿವಾರ್ಯ ಕಾರಣಗಳಿಂದಾಗಿ ಸ್ವಲ್ಪ ಸ್ಥಳಾವಕಾಶ ಇತ್ಯಾದಿಗಳ ಚಿಂತನೆ ಪ್ರಕಾರ ದುರ್ಗಾ ಕಾಂಪ್ಲೆಕ್ಸ್ಗೆ, ಈಗ ನಾವು ದುರ್ಗಾಶ್ರೀ ಕಾಂಪ್ಲೆಕ್ಸ್ ಟವರ್ಸ್ ಕಾಂಪ್ಲೆಕ್ಸ್ಗೆ ಸ್ಥಳಾಂತರಗೊಳಿಸ್ತಾ ಇದ್ದೇವೆ. ಈ ಒಂದು ಶುಭ ಸಂದರ್ಭಕ್ಕೆ ನಿಮ್ಮೆಲ್ಲರನ್ನು ಸ್ವಾಗತಿಸ್ತಾ ಸಾಂಕೇತಿಕವಾಗಿ ದೀಪ ಬೆಳಗಿಸುವ ಮೂಲಕ ಈ ಕಾರ್ಯಕ್ರಮವನ್ನು ಉದ್ಘಾಟಿಸಬೇಕು ಅಂತ ಹೇಳಿಕೊಂಡು ಈ ಕಟ್ಟಡದ ಮಾಲೀಕರಾದ ಶ್ರೀಯುತ ಸತೀಶನ್ ಅವರಲ್ಲಿ ಕೇಳಿಕೊಳ್ತೇವೆ. ಓಂ ನಮೋ ಭಗವತೆ ಧನ್ವಂತರಯೇ ಅಮೃತಕಲಶಹಸ್ತಾಯ ಸರ್ವಾಮಯ ವಿನಾಶಾಯ ತ್ರೈಲೋಕ್ಯನಾಥಾಯ ಮಹಾವಿಷ್ಣುವೇ ನಮಃ.
ಈ ಒಂದು ದಿನ ಶುಭ ದಿನದಲ್ಲಿ, ಶುಭ ಗಳಿಗೆಯಲ್ಲಿ, ಶುಭ ಮುಹೂರ್ತದಲ್ಲಿ ಹಿರಿಯರ ಆಶೀರ್ವಾದದಿಂದ ಡಾಕ್ಟರ್ ಅನೀಶ್ ಅವರು ಈ ಒಂದು ಕ್ಲಿನಿಕನ್ನು ಇವತ್ತು ನಮ್ಮ ದುರ್ಗಾಶ್ರೀ ಟವರ್ಸ್ನಲ್ಲಿ ಶುಭಗಳಿಗೆಯಲ್ಲಿ ಉದ್ಘಾಟನೆಯನ್ನು ದಿವ್ಯ ಹಸ್ತದಿಂದ, ಎಲ್ಲರ ದಿವ್ಯ ಹಸ್ತದಿಂದ ಈಗ ಆಗಿರ್ತದೆ. ಈ ಒಂದು ವೈದ್ಯರ ಸೇವೆ ಅಂತ ಹೇಳುವಂಥದ್ದು, ವೈದ್ಯರು ಎಲ್ಲರಿಗೂ ಒಂದು ಆಪತ್ ಬಾಂಧವರು ಇದ್ದಾಗೆ. ಆಪತ್ ಬಾಂಧವರು ಅಂತ ಹೇಳಿದರೆ ಈ ಮನುಷ್ಯರಿಗೆ ಒಂದು ರೀತಿಯ ಕಾಯಿಲೆಗಳು ಅಥವಾ ಯಾವುದೋ ರೋಗ ರುಜಿನಗಳು ಬಂದಾಗ ದೇವರ ನೆನಪು ಶುರುವಿಗೆ ಆಗ್ತದೆ. ಈ ದೇವರ ನೆನಪೇ ಆದಾಗ ದೇವರು ಒಂದು ಮನುಷ್ಯನಿಗೆ ಒಳ್ಳೆಯ ರೀತಿಯ ಒಂದು ಗುಣಪಡಿಸುವಂತಹ ಮನೋಭಾವನೆಯನ್ನು ದೇವರು ವೈದ್ಯರ ಮೂಲಕ ಮನುಷ್ಯನಿಗೆ ತಲುಪಿಸ್ತಾರೆ ಹೇಳುವಂಥದ್ದು ಒಂದು ಉಲ್ಲೇಖ ಇದೆ. ಅದಕ್ಕೆ ದೇವರಿಗೂ ಮತ್ತು ಮನುಷ್ಯರಿಗೂ ಒಂದು ಮಧ್ಯವರ್ತಿಯಾಗಿ ವೈದ್ಯರು ಒಳ್ಳೆಯ ರೀತಿಯಲ್ಲಿ ಸೇವೆಯನ್ನು ಮಾಡ್ತಾರೆ ಅಂತ ಹೇಳುವ ಭಾವನೆಯೂ ಇರ್ತದೆ. ವೈದ್ಯರು ಯಾವಾಗಲೂ ಒಳ್ಳೆಯ ಮನೋಭಾವದಿಂದ ಸೇವೆಯನ್ನು ನೀಡುವಂಥವರು ಆಗಿರ್ತಾರೆ. ಮತ್ತು ಏನು ಅಂತ ಹೇಳಿದರೆ, ವೈದ್ಯರ ಒಂದು ಮನೋಭಾವನೆ ಏನು ಅಂತ ಹೇಳಿದರೆ, ಒಬ್ಬ ರೋಗಿ ಬಂದು ವೈದ್ಯರಲ್ಲಿ ಅವರ ವಿಷಯಗಳನ್ನು ಹೇಳಿದಾಗ ವೈದ್ಯರ ಒಂದು ಮಾತುಗಳಲ್ಲೇ ಧೈರ್ಯ ತುಂಬುವ ಕೆಲಸಗಳಲ್ಲಿ ವೈದ್ಯರ ಈ ಮಾತುಗಳಲ್ಲಿ ರೋಗ ಬಂದ ಒಬ್ಬ ಪೇಷಂಟ್ ಇರ್ಬೋದು ಅಥವಾ ಸಾಮಾನ್ಯ ಜನರು ಅರ್ಧ ಕಾಯಿಲೆಗಳು ಅವರ ಮಾತಿನಲ್ಲೇ ಗುಣ ಆಗುವಂತಹ ಪರಿಸ್ಥಿತಿ ಇರ್ತದೆ. ಅಂಥ ಮನೋಭಾವನೆಯನ್ನು ನಮ್ಮ ಅನೀಶ್ ಡಾಕ್ಟ್ರು ಮತ್ತು ಅದರ ಇತರ ಕುಟುಂಬದವರು ಅವರ ಎಲ್ಲರ ಒಂದು ಮನೋಭಾವನೆ ಇದೆ ಅಂತೇಳಿ ಆಶಿಸ್ತಾ,
ಇದುವರೆಗೆ ವೈದ್ಯಕೀಯ ಸೇವೆಯನ್ನು ಸಲ್ಲಿಸುತ್ತಾ ಬಂದಂಥ ಈ ಜ್ಯೋತಿರ್ವೈದ್ಯ ಹೋಮಿಯೋಪತಿ ಚಿಕಿತ್ಸಾಲಯಕ್ಕೆ ಇನ್ನು ಮುಂದೆಯೂ ಇದೇ ರೀತಿಯ ನಿಮ್ಮೆಲ್ಲರ ಸಹಕಾರವನ್ನು ಬಯಸ್ತಾ ಇದ್ದೇನೆ. ವೈದ್ಯೋ ನಾರಾಯಣೋ ಹರಿಹಿ ಅಂತ ಹೇಳುವಂಥ ಒಂದು ಮಾತಿದೆ. ವೈದ್ಯರಲ್ಲಿಯೇ ದೇವರನ್ನು ಕಾಣುವಂಥ ಒಂದು ಕ್ರಮ. ಯಾವುದೇ ರೋಗಗಳು ಬಂದಾಗ ವೈದ್ಯರ ಮುಖಾಂತರ ಗುಣವಾಗುವಂಥ, ದೇವರಲ್ಲಿ ಹೇಗೆ ನಂಬಿಕೆ ನಾವು ಇಡ್ತೇವೋ ಅದೇ ರೀತಿಯಲ್ಲಿ ವೈದ್ಯರ ಹತ್ರ ನಂಬಿಕೆ ಇಟ್ಟುಕೊಂಡು ನಾವು ಬರ್ತೇವೆ. ವೈದ್ಯರಲ್ಲಿ ಒಂದು ಪಾಸಿಟಿವ್ ಅಂದರೆ ಅದು ಗುಣ ಆಗಬೇಕು ಅಂತ ಹೇಳುವಂಥ ವಿಶೇಷವಾದಂಥ ಒಂದು ಮನೋಭಾವ ಮತ್ತು ಪ್ರಯತ್ನವನ್ನು ನಾವು ಯಾವತ್ತೂ ಇಟ್ಟುಕೊಂಡಿರ್ತೇವೆ. ಇದೇ ರೀತಿ ಸೇವೆ ಸಲ್ಲಿಸುವುದು ನಮ್ಮ ಕರ್ತವ್ಯ ಆಗಿದೆ. ಇದನ್ನು ನಾವು ಖಂಡಿತವಾಗಿ ಪಾಲಿಸುತ್ತೇವೆ. ಇನ್ನು ಮುಂದೆಯೂ ಇದೇ ರೀತಿಯ ಕೆಲಸಗಳು, ಸೇವೆಯನ್ನು ಮುಂದುವರಿಸ್ತೇವೆ. ನಿಮ್ಮೆಲ್ಲರನ್ನ ಸಹಕಾರವನ್ನು ಬಯಸ್ತೇನೆ. ಧನ್ಯವಾದಗಳು.